ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ನಾನು ಅಕ್ಷತಾ ಮಂಜುನಾಥಾಚಾರ್ಯ. ಇವತ್ತು ನಾನು ಬರೆದಿರುವಂತಹ ಬರಹನ ನಿಮ್ಮ ಮುಂದೆ ಓದೋದಕ್ಕೆ ಬಂದಿದ್ದೀನಿ. ಈ ಬರಹದ ಹೆಸರು ಬಾಲ್ಯ vs ಇಪ್ಪತ್ತರ ಹರೆಯ. ಶುರು ಮಾಡೋಣ. ನಾನಾಗಿನ್ನೂ ಚಿಕ್ಕವಳು, ಕನಸು ಹೊತ್ತವಳು, ಸಾಕಾಗಿತ್ತು ಬಾಲ್ಯ, ಬಯಸಿದ್ದೆ ನಾ ಇಪ್ಪತ್ತರ ಹರೆಯ. ಹೆಣಬಾರದ ಬ್ಯಾಗ್ ಹೊತ್ತು ನಾ ಶಾಲೆಗೆ ಹೋಗುವಾಗಲೆಲ್ಲ ಒಂದೇ ಬೆರಳಂಚಲ್ಲಿ ಪುಸ್ತಕವ ತಿರುವುತ್ತಾ ಕಾಲೇಜಿಗೆ ಹೋಗುವ ಜೀವನ ನನಗೂ ಬೇಕಿತ್ತು. ಮನೆಯ ಪಕ್ಕದ ರಸ್ತೆಗೆ ಹೋಗಲು ಅಪ್ಪ ಅಮ್ಮನ ಅಣತಿ ಕೇಳುವಾಗಲೆಲ್ಲ ದೂರ ದೂರಿಗೆ ಟ್ರಿಪ್ ಹೋಗುತ್ತಿದ್ದ ಅಣ್ಣ ಅಕ್ಕಂದಿರಷ್ಟೇ ನಾನೂ ದೊಡ್ಡವಳಾಗಬೇಕಿತ್ತು. ಒಂದು ಚಾಕೊಲೇಟಿಗೂ ಅಪ್ಪನ ಬಳಿ ಹಠ ಹೂಡಬೇಕಾಗಿದ್ದಾಗಲೆಲ್ಲ ಬೇಗ ಬೆಳೆದು ನನ್ನದೇ ದುಡ್ಡಲ್ಲಿ ಕಾರು ಬಂಗಲೆಯ ಕೊಳ್ಳುವ ಕನಸಿತ್ತು. ಹೋಮ್ವರ್ಕ್ ಬರೆಯೆಂದು ಮನೆಯಲ್ಲಿ ಬೈದಾಗಲೆಲ್ಲ ಈ ಬರೆಯೋ ಓದೋ ರಗಳೆ ಇರದೆ ನೆಮ್ಮದಿಯಾಗಿ ದುಡಿಯಬೇಕೆನಿಸುತ್ತಿತ್ತು. ಹೊಸ ಸೀರೆ, ಶೃಂಗಾರ, ಒಡವೆ, ಮಂಗಳವಾದ್ಯದ ನಡುವೆ ಎಲ್ಲರ ಲಕ್ಷ್ಯ ಅವಳೆಡೆ. ನನಗೂ ಬೇಕಿತ್ತು ಅಂಥದ್ದೊಂದು ಮದುವೆ. ಕಾಲ ಉರುಳಿತ್ತು, ವಯಸ್ಸಾಯಿತು 20. ಈಗ ಅನ್ನಿಸುತ್ತಿದೆ ಬಾಲ್ಯದ ದಿನಗಳೇ ಅದೆಷ್ಟೋ ಚೆನ್ನಾಗಿತ್ತು. ಈ ತಲೆಭಾರಕ್ಕಿಂತ ಬ್ಯಾಗಿನ ಭಾರವೇ ಲೇಸಿತ್ತು. ಆಗೊಂಥರ ನೆಮ್ಮದಿಯ ಬದುಕಿತ್ತು. ಈಗ ಅನ್ನಿಸುತ್ತದೆ ಬಾಲ್ಯವೇ ಚೆನ್ನಾಗಿತ್ತು. ಈಗ ಬೆರಳೆಣಿಕೆಯಷ್ಟು ಗೆಳೆಯರು, ಬ್ಯುಸಿ ಜೀವನದ ನಡುವೆ ಅವರೂ ಸಿಗರು. ಈ ಒಂಟಿ ಬದುಕಿಗಿಂತ ಮನೆ ಎದುರೇ ಆದರೂ ಎಲ್ಲರೂ ಸೇರಿ ಕುಣಿದು ಕುಪ್ಪಳಿಸುತ್ತಿದ್ದ ದಿನಗಳೇ ಬೇರಿತ್ತು. ಏನೇ ಹೇಳಿ, ಬಾಲ್ಯದ ದಿನಗಳೇ ಚೆನ್ನಾಗಿತ್ತು. ಈಗ ಒಂದೊಂದು ರೂಪಾಯಿಗೂ ಲೆಕ್ಕಾಚಾರ. ತಿಂಗಳ ಮೊದಲ ದಿನ ಬರುವ ಸಂಬಳ ಮೊದಲ ವಾರವೇ ಖಾಲಿ. ಉಳಿತಾಯಗಳ ಚಿಂತೆ, ಎಷ್ಟು ದುಡಿದರೂ ಹಾಳಾದ್ದು ಸಾಕಾಗದಂತೆ. ಅಪ್ಪ ತರುವ ಚಾಕೊಲೇಟಿಗಾಗಿ ಕಾದು ಕೂರುವ ದಿನಗಳಲ್ಲೇ ಖುಷಿಯಿತ್ತು. ಈಗ ಅನ್ನಿಸುತ್ತದೆ ಬಾಲ್ಯವೇ ಚೆನ್ನಾಗಿತ್ತು. ಶಾಲಾ ದಿನಗಳಲ್ಲಿ ಹೋಮ್ವರ್ಕ್ ಒಂದರದ್ದೇ ಚಿಂತೆ. ಈಗ ನೂರಾರು ಯೋಚನೆಗಳು, ನೆಮ್ಮದಿಯ ನಿದ್ರೆಗೂ ಕೊರತೆ. ಬೆತ್ತದ ಏಟೆ ಲೇಸಿತ್ತು. ಬದುಕುತಿಹೆವು ನಾವು ದಿನವೂ ಈಗ ಬೇಸತ್ತು.
ಈಗ ಅನ್ನಿಸುತ್ತದೆ ಬಾಲ್ಯದ ದಿನಗಳೇ ಚೆನ್ನಾಗಿತ್ತು. ನೋಡೋಕಷ್ಟೇ ಚೆನ್ನಾಗಿತ್ತು ಮದುವೆ. ಮದುವೆಯ ಮೊದಲಿನ 108 ತಾಪತ್ರಯ, ಮದುವೆಯ ನಂತರದ ನೂರಾರು ವಿಷಯ ತಿಳಿದೇ ಇರಲಿಲ್ಲವೇ? ತಯಾರಾಗಿ ಹಲ್ಕಿರಿದು ನಿಂತಿರುವ ಮದುಮಕ್ಕಳ ಪಾಡು ನಮಗೆಲ್ಲಿ ಗೊತ್ತಿತ್ತು? ಈ ಈಡು ಜೋಡು ಹುಡುಕಲು ಪಟ್ಟ ಪಾಡಿನ ಅರಿವು ನಮಗೆಲ್ಲಿತ್ತು? ಚೆನ್ನಾಗಿ ತಯಾರಾಗಿ ಮದುವೆಯ ಊಟ ಮುಗಿಸಿ ಬರುವ ದಿನಗಳೇ ಬೇರಿತ್ತು. ಈಗ ಅನ್ನಿಸುತ್ತದೆ ಬಾಲ್ಯವೇ ಚೆನ್ನಾಗಿತ್ತು, ಬಾಲ್ಯವೇ ಚೆನ್ನಾಗಿತ್ತು. ಬಹಳಷ್ಟು ದಿನಗಳಾದಮೇಲೆ ಒಂದು ಬರಹ ಬರೆದಿದ್ದೀನಿ. ಹೇಗಿದೆ ಅಂತ ಹೇಳಿ ನಿಮ್ಮ ರಿವ್ಯೂಸ್ನ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬೇರೆ ಯಾವುದಾದ್ರೂ ಕಾನ್ಸೆಪ್ಟ್ಸ್ ಮೇಲೆ ರೈಟಿಂಗ್ ಬರಿಬೋದು ಅಂತ ಹೇಳಿ ನಿಮ್ಗೆ ಅನಿಸಿದ್ರೆ ಅದನ್ನು ಕೂಡ ಕಮೆಂಟ್ ಡೌನ್ ಮಾಡಿ. ಸೊ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ. Jai Shriram. Thank you for watching. Thank you.